ಚಿನ್ನ ಚಿನ್ನ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ? ಸಾಮಾನ್ಯ ವರ್ಗದವರಿಂದ ಹಿಡಿದು ಅತಿ ಕಡುಬಡತನದವರು ಹಾಗೂ ಐಷಾರಾಮಿ ಜೀವನ ನಡೆಸುವವರು ಕೂಡ ಚಿನ್ನದ ಬಗ್ಗೆ ವ್ಯಾಮೋಹವನ್ನು ಇಟ್ಕೊಂಡಿರ್ತಾರೆ. ಚಿನ್ನವನ್ನು ಕೊಂಡುಕೊಳ್ಳಲು ಪ್ರತಿಯೊಂದು ವರ್ಗದವರು ಅವರದೇ ಆದ ರೀತಿಯಲ್ಲಿ ಹಣವನ್ನು ಉಳಿಸ್ತಾ ಬರ್ತಾರೆ. ಅವರವರ ಶಕ್ತಿಗೆ ಅನುಸಾರವಾಗಿ ಚಿನ್ನವನ್ನು ಕೊಂಡ್ಕೊಳ್ತಾರೆ. ಈ ಚಿನ್ನ ಇತ್ತೀಚಿನ ದಿನಗಳಲ್ಲಿ ಗಗನಕ್ಕೇರಿತ್ತು. ಇತಿಹಾಸದಲ್ಲೇ ಕಂಡು ಕೇಳಿರದ ರೀತಿ ಚಿನ್ನದ ಬೆಲೆ ಗಗನಕ್ಕೇರಿದೆ. ಸ್ನೇಹಿತರೆ, ಈ ಚಿನ್ನವನ್ನು ಕೊಂಡ್ಕೊಳ್ಬೇಕು ಅನ್ನೋದು ಪ್ರತಿಯೊಬ್ಬರ ಆಸೆ. ಅದರಲ್ಲೂ ಈ ಸಾಮಾನ್ಯ ವರ್ಗದವರಿದ್ದಾರಲ್ಲ, ಅತ್ತ ಕಡೆ ಕೊಂಡುಕೊಳ್ಳಲು ಸಾಧ್ಯವಾಗದೆ, ಇತ್ತ ಕಡೆ ಹಾಗೆ ಇರಲು ಸಾಧ್ಯವಾಗದೆ ಒಂದು ರೀತಿಯ ತೊಳಲಾಟದಲ್ಲಿ ಸಿಕ್ಕಿಕೊಳ್ತಾರೆ. ಇದೇನು ನಿಜ ಬಿಡಿ. ಇನ್ನು ತೀರಾ ಬಡತನದ ರೇಖೆಯಲ್ಲಿರುವಂತೂ ಈ ಚಿನ್ನ ಅಂದರೆ ನಮಗೆ ಮರೀಚಿಕೆ ಅಷ್ಟೇ ಅಂದ್ಕೊಂಡ್ಬಿಡ್ತಾರೆ. ಇದು ಅತಿ ಶ್ರೀಮಂತ ವರ್ಗದವರಿಗೆ ಮಾತ್ರ ಅಂತ ಕೆಲವು ಮಂದಿ ಅನ್ಕೋತಾರೆ. ಸ್ನೇಹಿತರೆ, ಈ ಚಿನ್ನ ಗಗನಕುಸುಮವಾಗಿರುವುದೇನೋ ನಿಜ. ಆದರೆ ಕಳೆದ 2 ದಿನಗಳಿಂದ ಈ ಚಿನ್ನ ಕೆಲವೊಂದಿಷ್ಟು ಕುಸಿತವನ್ನು ಕಂಡಿದೆ. ಹಾಗಾದರೆ ಈ ಚಿನ್ನ ಎಷ್ಟು ಕುಸಿತ ಕಂಡಿದೆ ಅಂತ ತಿಳಿದುಕೊಳ್ಳೋಣ. ಈ ವರ್ಷದ ಆರಂಭದಲ್ಲಿ ಚಿನ್ನದ ಬೆಲೆ ದಾಖಲೆ ಮಟ್ಟದ ಏರಿಕೆಯನ್ನು ಕಂಡಿದೆ. ಈ ಬಂಗಾರದ ಬೆಲೆ ಏರಿಕೆಯ ನಡುವೆ ಅನೇಕ ಬದಲಾವಣೆಗಳು ಕೂಡ ಆಗಿವೆ. ಚಿನ್ನದ ಬೆಲೆಯಲ್ಲಿ 4%ರಷ್ಟು ಕುಸಿತವಾಗಿದೆ ಕಳೆದ 2 ದಿನಗಳಿಂದ. ದಿಢೀರ್ ಚಿನ್ನದ ಬೆಲೆಗಳು ತೀವ್ರವಾಗಿ ಕುಸಿದಿದೆ. ಹೂಡಿಕೆದಾರರು ದಾಖಲೆಯ ಗರಿಷ್ಠ ಮಟ್ಟವನ್ನು ತಲುಪಿದ ನಂತರ ಅತಿಯಾಗಿ ಲಾಭ ಪಡೆಯಲು ಭಾರೀ ಪ್ರಮಾಣದಲ್ಲಿ ಚಿನ್ನವನ್ನು ಖರೀದಿ ಮಾಡಿದ್ದಾರೆ. ಹೀಗಾಗಿ ಒಂದೇ ದಿನದಲ್ಲಿ ಬೆಲೆಗಳು 4%ಕ್ಕಿಂತ ಹೆಚ್ಚು ಕುಸಿತಗೊಂಡಿದೆ. ಆದರೆ ತಿಂಗಳಾದ್ಯಂತ ಚಿನ್ನದ ಬೆಲೆಗಳು ಮತ್ತೆ ಹೆಚ್ಚಾಗುವ ಸಾಧ್ಯತೆ ಇದೆ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಅಮೆರಿಕದ ಸಮಯ ಬೆಳಗ್ಗೆ 10:48ಕ್ಕೆ ಸ್ಪಾಟ್ ಚಿನ್ನದ ಬೆಲೆಗಳು ಔನ್ಸ್ಗೆ 4.6%ರಷ್ಟು ಕುಸಿತ ಕಂಡಿದ್ದು, ಇದಕ್ಕೂ ಮೊದಲು ಚಿನ್ನದ ಬೆಲೆ ಗರಿಷ್ಠ ಮಟ್ಟವನ್ನು ತಲುಪಿತ್ತು. ಫೆಬ್ರವರಿ ವಿತರಣೆಗಾಗಿ US ಚಿನ್ನದ ಭವಿಷ್ಯ ಸಹ 2.8%ರಷ್ಟು ಕುಸಿತ ಕಂಡಿದೆ. ವ್ಯಾಪಾರ ತಜ್ಞರ ಪ್ರಕಾರ ಸರ್ವಕಾಲಿಕ ಗರಿಷ್ಠ ಮಟ್ಟವನ್ನು ತಲುಪಿದ ನಂತರ ಚಿನ್ನ ಮಾರುಕಟ್ಟೆಯಲ್ಲಿ ಏರಿಳಿತ ಸಾಮಾನ್ಯವಾಗಿರುತ್ತದೆ. ಅದರ ಪರಿಣಾಮ ಈಗ ನಮ್ಮ ಭಾರತದಲ್ಲೂ ಚಿನ್ನದ ಬೆಲೆಯಲ್ಲಿ ಕುಸಿತ ಖಂಡಿತ ಅಂತ ಹೇಳಲಾಗ್ತಾ ಇದೆ. 6 ತಿಂಗಳಿಗಿಂತ ಹೆಚ್ಚು ಕಾಲ ವಿದೇಶದಲ್ಲಿ ಉಳಿಯುವಂತಹ ಅರ್ಹ ಪ್ರಯಾಣಿಕರು ಕಡಿಮೆ ಸುಂಕದಲ್ಲಿ 1 ಕೆಜಿಯಷ್ಟು ಚಿನ್ನವನ್ನು ತರಬಹುದು. 6 ತಿಂಗಳಿಗಿಂತ ಕಡಿಮೆ ಅವಧಿ ಇರುವಂತಹ ಸುಂಕ ಹೆಚ್ಚಾಗಿರುತ್ತೆ. ಚಿನ್ನದ ಆಮದು ಆರ್ಥಿಕವಾಗಿ ಲಾಭ ತರೋದಿಲ್ಲ. ಚಿನ್ನದ ನಾಣ್ಯಗಳು, ಬಿಸ್ಕತ್ತುಗಳು, ವಜ್ರಗಳು, ಮುತ್ತುಗಳು, ರತ್ನದ ಸ್ಟೋನ್ ಹೊಂದಿರುವ ಆಭರಣಗಳು ವಿಭಿನ್ನವಾದ ಚಿನ್ನದ ಸುಂಕ ನಿಯಮವನ್ನು ಹೊಂದಿದೆ.
ಸ್ನೇಹಿತರೆ, ಕ್ರಿಪ್ಟೋ ಸಂಸ್ಥೆ ಟೆಥರ್ನ CEO ತನ್ನ ಹೂಡಿಕೆಗಳಲ್ಲಿ 10ರಿಂದ 15% ಭೌತಿಕ ಚಿನ್ನಕ್ಕೆ ಮೀಸಲಿಡುವ ಯೋಜನೆಯನ್ನು ಹೇಳಿದ್ದಾರೆ. ವಿಶ್ವದ ಅತಿದೊಡ್ಡ ಚಿನ್ನ ಬೆಂಬಲಿತ ETF ಆಗಿರುವ SPDR gold trust holdings ಸುಮಾರು 4 ವರ್ಷಗಳ ಗರಿಷ್ಠ ಮಟ್ಟವನ್ನು ತಲುಪಿದೆ. US federal reserve ಬಡ್ಡಿ ದರಗಳನ್ನು ಯಥಾಸ್ಥಿತಿಯಲ್ಲಿಟ್ಟಿದೆ. ಫೆಡ್ ಅಧ್ಯಕ್ಷ ಜೆರೋಮ್ ಪೊವೆಲ್ ಅವರ ಅವಧಿ ಮೇ ತಿಂಗಳಲ್ಲಿ ಕೊನೆಗೊಳ್ತಾ ಇದ್ದಂತೆ ಹೊಸ ನೇಮಕಾತಿ ಕುರಿತು ಟ್ರಂಪ್ ಅವರ ಘೋಷಣೆಗಾಗಿ ಮಾರುಕಟ್ಟೆಗಳು ಕಾಯ್ತಾ ಇವೆ. ಜೂನ್ನಲ್ಲಿ ಚಿನ್ನ ಬೆಲೆ ಕಡಿಮೆಯಾಗುವ ಮುನ್ಸೂಚನೆ ಇದೆ ಅಂತಾನೂ ಹೇಳ್ತಾ ಇದ್ದಾರೆ. ಚಿನ್ನದ ಜೊತೆ ಬೆಳ್ಳಿಯ ಬೆಲೆ ಕೂಡ ಮತ್ತಷ್ಟು ಕುಸಿತ ಕಂಡಿದೆ. ಸ್ಪಾಟ್ ಬೆಳ್ಳಿ ಪ್ರತಿ ಔನ್ಸ್ಗೆ 6.6ರಷ್ಟು ಕುಸಿತ ಕಂಡಿದ್ದು, ಹಿಂದಿನ ದರಕ್ಕೆ ಹೋಲಿಸಿದರೆ ಕಡಿಮೆಯಾಗಿದೆ. ಪೂರೈಕೆ ನಿರ್ಬಂಧಗಳಿಂದಾಗಿ ಈ ವರ್ಷ ಇಲ್ಲಿಯವರೆಗೆ ಬೆಳ್ಳಿಯ ಬೆಲೆಗಳು 50ಕ್ಕಿಂತ ಹೆಚ್ಚು ಏರಿಕೆಯಾಗಿತ್ತು. ಪ್ಲಾಟಿನಂ ಬೆಲೆಯೂ ಕುಸಿದಿದೆ. ಚಿನ್ನದ ದರ ಅಂದರೆ ನಮ್ಮ ಬೆಂಗಳೂರಿನಲ್ಲಿ ಚಿನ್ನದ ದರ ಯಾವ ರೀತಿ ಅಂತ ಇದೆ ತಿಳ್ಕೊಳ್ಳೋಣ. ಹಿಂದಿನ ಚಿನ್ನದ ಬೆಲೆ 24 ಕ್ಯಾರೆಟ್ ಚಿನ್ನದ ಬೆಲೆ 14,717 ಗ್ರಾಮ್ ಇದ್ದರೆ, 22 ಕ್ಯಾರೆಟ್ ಚಿನ್ನದ ಬೆಲೆ 13,490 ಗ್ರಾಮ್ ಇದೆ. ಅದೇ ರೀತಿ 18 ಕ್ಯಾರೆಟ್ ಚಿನ್ನದ ಬೆಲೆ 11,038 ಗ್ರಾಮ್ ಆಗಿದೆ. ಸಿಲಿಕಾನ್ ಸಿಟಿ ಅಂತಾನೆ ಕರೆಸಿಕೊಳ್ಳುವ ಮಹಾನಗರಿ ಬೆಂಗಳೂರಿನ ಚಿನ್ನದ ದರ ಬದಲಾವಣೆ ಮಾಹಿತಿ ಇದು. ನಾವಿಲ್ಲಿ ಕೆಲ ತಾಂತ್ರಿಕ ಮಾಹಿತಿಗಳನ್ನು ಒಳಗೊಂಡಂತೆ ಚಿನ್ನದ ದರ ಮಾಹಿತಿಯನ್ನು ನೀಡ್ತಾ ಇದ್ದೀವಿ. ಸ್ನೇಹಿತರೆ, ಕೆಲವೊಂದಿಷ್ಟು ಕುಸಿತ ಕಂಡಿರುವ ಚಿನ್ನದ ದರ ಸಾಮಾನ್ಯ ವರ್ಗದವರಿಗೆ ನಿರಾಳವಾಗಿದೆ. ಮತ್ತಷ್ಟು ಚಿನ್ನದ ದರ ಕುಸಿತ ಕಂಡ್ರೆ ಬಡವರು, ಅತಿ ಕೆಳವರ್ಗದ ಸಾಮಾನ್ಯ ಜನರು ಕೂಡ ಚಿನ್ನವನ್ನು ಕೊಂಡುಕೊಳ್ಳಲು ಪ್ರಯತ್ನಿಸಬಹುದು. ಚಿನ್ನದ ಬೆಲೆ ಎಷ್ಟಾಗಿರಬೇಕು ಅನ್ನೋದು ನಿಮ್ಮ ಆ ಒಂದು ಅಭಿಪ್ರಾಯ. ಈ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿ. ಗ್ರಾಮ್ಗೆ ಚಿನ್ನ ಎಷ್ಟಿರಬೇಕು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಧನ್ಯವಾದ.